ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶೂನ್ಯ ಧ್ಯಾನ ಎಂದರೇನು, ಯಾರು ಈ ಶೂನ್ಯ ಧ್ಯಾನಾಭ್ಯಾಸವನ್ನು ಮಾಡ್ತಾರೆ, ಇರ್ತಕ್ಕಂಥ ಕೋಟಾನುಕೋಟಿ ಮನುಷ್ಯ ವರ್ಗ ಏನಿದೆ ಇದರಲ್ಲಿ ಶೂನ್ಯ ಧ್ಯಾನದಲ್ಲಿ ಯಾರಿಗೆ ಅನುಕೂಲ, ಯಾರಿಗೆ ಅನಾನುಕೂಲ, ಶೂನ್ಯ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥದ್ದಾದರೂ ಹೇಗೆ, ಅದಕ್ಕೆ ಸರಳ ವಿಧಾನ ಇದೆಯಾ, ಧ್ಯಾನಾಭ್ಯಾಸ ಇಲ್ಲದೆ ಕೂಡ ಶೂನ್ಯ ಧ್ಯಾನ ಆಗುತ್ತಾ, ಇದರಿಂದ ಆಗ್ತಕ್ಕಂಥ ಅನುಕೂಲಗಳೇನು, ಒಂದು ವೇಳೆ ಪರ್ಟಿಕ್ಯುಲರ್ ಆಗಿ ನಿರ್ದಿಷ್ಟವಾಗಿ ಶೂನ್ಯ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಮನುಷ್ಯನಿಗೆ ಯಾವೆಲ್ಲ ಲಾಭಗಳಿದ್ದಾವೆ, ಜೀವಕ್ಕೆ ಏನು ಲಾಭ ಇದೆ, ಆತ್ಮಕ್ಕೆ ಏನು ಲಾಭ ಇದೆ, ಈ ಭೌತಿಕ ಜೀವನ ಮತ್ತು ಆಧ್ಯಾತ್ಮಿಕ ಜೀವನಕ್ಕೆ ಯಾವ ರೀತಿಯಾಗಿ ಪ್ರಭಾವ ಮತ್ತು ಪರಿಣಾಮವನ್ನು ನೀಡುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್, ವಿಡಿಯೋ ಅಪ್ ನೋಟಿಫಿಕೇಷನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋ ವೀಕ್ಷಿಸಬಹುದು. ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಸಮಸ್ಯೆಗಳಿದ್ದರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆಯೇ ಈ ಒಂದು ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಆತ್ಮದ ಸಮಸ್ಯೆಗಳು, ವಾಮಾಚಾರ ಇತ್ಯಾದಿ ಇದ್ದರೆ, ಧ್ಯಾನಾಭ್ಯಾಸಕ್ಕೆ ಅಡೆತಡೆ ಆಗ್ತಾ ಇದ್ದರೆ ಈ ಒಂದು ಪೌಡರ್ನ ಬಳಕೆ ಮಾಡ್ಕೋಬೋದು. ಆತ್ಮದ ಸಮಸ್ಯೆ ದೇಹದಲ್ಲಿದ್ದರೆ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ, ಇದರ ಸದುಪಯೋಗವನ್ನು ಕೂಡ ಪಡಿಬೋದು. ಆರ್ಡರ್ ಮಾಡ್ತಕ್ಕಂಥ ನಂಬರು ಈಗ ಹೇಳಿದಂಥ ನಂಬರೇ ಆಗಿದೆ. ಹಾಗೆಯೇ ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ, ವಾಮಾಚಾರ ಇತ್ಯಾದಿ ಸಮಸ್ಯೆಗಳಾಗಿದ್ದರೆ ಬಿಸ್ನೆಸ್ನಲ್ಲಿ ಅಥವಾ ಯಾವುದೇ ಒಂದು ವ್ಯಾಪಾರ, ಉದ್ಯಮ, ಕೃಷಿ ಚಟುವಟಿಕೆ, ನಿಮ್ಮ ಸ್ವಂತ ಅಪ ಪ್ರೈವೇಟ್ ಕಾರ್ಯಗಳಾಗಿರ್ಬೋದು, ಹಾಗೆಯೇ ಒಂದು ಈ ಒಂದು ಪ್ರಾಪರ್ಟಿಗೆ ರಿಲೇಟೆಡ್ ಆಸ್ತಿಪಾಸ್ತಿಗಳಿಗೆ ಸಂಬಂಧಪಟ್ಟಂತೆ ಹಣಕಾಸಿನ ವ್ಯವಹಾರಗಳಾಗಿರ್ಬೋದು, ಸಂಬಂಧಪಟ್ಟಂತೆ ಸಮಸ್ಯೆ ಇದ್ದರೆ ಈ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ನೀವು ಮನೆಯಲ್ಲಿ ವ್ಯವಹಾರ ಸ್ಥಳಗಳಲ್ಲಿ ಬಳಸ್ಬೋದು. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ಶೂನ್ಯ ಧ್ಯಾನಾಭ್ಯಾಸವನ್ನು ಯಾರ್ಯಾರು ಮಾಡ್ತಾರೆ ಅಂದರೆ, ವರ್ತಮಾನದಲ್ಲೇ ಕೂಡ ನೀವು ನೋಡಿದಂತಹ ಪಕ್ಷದಲ್ಲಿ ಯಾರು ಪರಿಸರದ ಮಧ್ಯೆ ಕಾರ್ಯಗಳನ್ನು ಮಾಡ್ತಾರೆ. ಗಮನಿಸಿ, ಶೂನ್ಯ ಧ್ಯಾನಾಭ್ಯಾಸ ಅಂದರೆ ಕೂತ್ಕೊಂಡು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ವಿಧಾನಕ್ಕೆ ಹೊರತಾಗಿ ಈ ಒಂದು ಅಭ್ಯಾಸವನ್ನು ನೀವು ನೋಡ್ಬೋದು. ಎಲ್ಲಿ ಶೂನ್ಯಾಭ್ಯಾಸ ಅಂದರೆ ಎಲ್ಲಿ ಜನಸಂದಣಿ ಕಡಿಮೆ ಇರುತ್ತೆ, ಎಲ್ಲಿ ಹಸಿರು ಪ್ರದೇಶಗಳಿರುತ್ತೆ, ಆ ಹಸಿರು ಪ್ರದೇಶಗಳಲ್ಲಿ ಗಿಡಗಳ ಉಸಿರಾಟ ಮತ್ತು ಮಾತು, ಹಾಗೆ ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಪಕ್ಷಿ ಪಶುಗಳ ಧ್ವನಿ ಅನಾಹದನಾದ ಧ್ವನಿ. ಇದ್ರ ಮಧ್ಯೆ ಯಾರೇ ಯಾವುದೇ ಕಾರ್ಯಗಳನ್ನು ಮಾಡ್ತಾಯಿದ್ರು, ಆದರೆ ಬೆಟ್ಟಗಾಡು, ಗುಡ್ಡಗಾಡು ಪ್ರದೇಶ, ಈ ಹಸಿರು ವನ ಸಿರಿ ಇರ್ತಕ್ಕಂತಹ ತಾಣಗಳಲ್ಲಿ ಈಗ ಒಂದು ಗೋವುಗಳ ಸಾಕಾಣಿಕೆ, ಮೇವುಗಳ ಸಾಕಾಣಿಕೆ, ಅಥವಾ ಅವರೇ ಕೃಷಿಯನ್ನು ಮಾಡ್ತಕ್ಕಂಥದ್ದು, ಅಥವಾ ಅವರೇ ಹೋಟೆಲ್ ಉದ್ಯಮ, ಅವರೇ ಯಾವುದಾದ್ರು ಬಿಸ್ನೆಸ್ಸು, ಅಥವಾ ಯಾವುದೋ ಒಂದು ಪ್ರವಾಸಿ ತಾಣ, ಯಾವುದೋ ಒಂದು ಅನ್ಯ ವ್ಯಾಪಾರ ಉದ್ಯಮಗಳು, ಈ ರೀತಿಯಾಗಿ ಹಸಿರು ಪರಿಸರದಲ್ಲಿ ಹೆಚ್ಚು ಜನ ನಿಬಿಡವಿಲ್ಲದಂತಹ, ಜನ ಇಲ್ಲದೆ ಇರತಕ್ಕಂತಹ ಪ್ರದೇಶದಲ್ಲಿ ಏನು ಕಾರ್ಯವನ್ನು ಮಾಡ್ತಾ ಇದ್ರೂ ಕೂಡ ಅವರ ಸುತ್ತ ಶಾಂತ ವಾತಾವರಣ ಇರುತ್ತೆ, ಸಕಾರಾತ್ಮಕ ವಾಯುತತ್ವ ಇರುತ್ತೆ. ಗಮನಿಸಿ, ಶಾಂತ ವಾತಾವರಣ ಇರುತ್ತೆ. ಅಲ್ಲಿ ಮನೆಯನ್ನು ಮಾಡಿಕೊಂಡು ವಾಸವನ್ನು ಮಾಡ್ತಿರ್ತಕ್ಕಂಥದ್ದಾಗಿರುತ್ತೆ. ನೀವು ಹಿಮಾಲಯ ಪ್ರದೇಶಗಳಲ್ಲಿ ನೋಡ್ಬೋದು ಮತ್ತು ಕಾಡು ಪ್ರದೇಶಗಳಲ್ಲಿ ನೀವು ನೋಡ್ಬೋದು, ಹಸಿರು ತಾಣ ಆ ಜಲಪಾತ ಇರ್ತಕ್ಕಂಥ ಜಾಗಗಳಲ್ಲಿ ನೋಡ್ಬೋದು, ಮಲೆನಾಡು ಪ್ರದೇಶಗಳಲ್ಲಿ ಕೂಡ ನೀವು ನೋಡ್ಬೋದು. ಹಾಗೆ ವನಸಿರಿ ಎಲ್ಲಿರುತ್ತೋ ಆ ಜಾಗಗಳಲ್ಲಿ ಯಾವುದೇ ಕಾರ್ಯವನ್ನು ಮಾಡ್ತಾಯಿದ್ರು, ವ್ಯಾಪಾರ ಉದ್ಯಮ ಯಾವುದೇ ಕಾರ್ಯ ಮಾಡ್ತಾಯಿದ್ರು, ಅಲ್ಲಿ ಜನಗಳ ಸಂಖ್ಯೆ ಕಡಿಮೆ ಇದ್ದು ಆ ಒಂದು ವಾತಾವರಣದಲ್ಲಿ ವಾಯುತತ್ವದ ಶುದ್ಧತೆ ಇದ್ದರೆ ಆ ಶುದ್ಧತೆಗೆ ಈ ಒಂದು ಸೌಂಡ್ ಅನಾಹದ ನಾದ ಎಂಬತಕ್ಕಂಥರ ಎಂಬುದರ ಕಂಪನ ಎಂಬತಕ್ಕಂಥದ್ದಿರುತ್ತೆ. ಅದು ನೇರವಾಗಿ ಮನುಷ್ಯ ಪಂಚತತ್ವದಿಂದ ನಿರ್ಮಾಣವಾಗಿರುವ ಕಾರಣ ಈ ಭೂತತ್ವ ಜಲತತ್ವಕ್ಕೆ ಶಕ್ತಿಯನ್ನು ಮಾತ್ರ ನೀಡುವುದಲ್ಲದೆ ಈ ಒಂದು ಅಗ್ನಿತತ್ವಕ್ಕೂ ವಾಯುತತ್ವಕ್ಕೂ ಮತ್ತು ಬುದ್ಧಿ ವಿಚಾರಗಳಲ್ಲಿ ಕ್ಷಮತೆ, ಸಕ್ಷಮತೆ ಮತ್ತು ನಿರ್ಣಯವನ್ನು ತೆಗೆದುಕೊಳ್ತಕ್ಕಂಥ ವಿ ವಿಚಾರದಲ್ಲಿ ದಿಟ್ಟತನ, ಧೀರತನ, ಹಾಗೆ ದೃಢತೆ, ಒಂದು ನಿಶ್ಚಯ, ಒಂದು ನಿರ್ಮಲತೆಯನ್ನು ನಾವು ಆ ಒಂದು ವ್ಯವಹಾರಗಳಲ್ಲಿ, ನಿರ್ಧಾರಗಳಲ್ಲಿ ನಾವು ಕಾಣ್ತೇವೆ. ಇದೆಲ್ಲವೂ ಕೂಡ ಏನಾಗುತ್ತೆ, ಯಾರೇ ಆಗಿರ್ಬೋದು, ಯಾವುದೇ ರಾಜ್ಯ, ಯಾವುದೇ ದೇಶ, ಯಾವುದೇ ವಿಭಾಗದಲ್ಲಿ ಜನ ಜೀವನವನ್ನು ಈ ರೀತಿಯಾಗಿ ಮಾಡ್ತಾರೆ. ಕಾಡಲ್ಲಿ ವಾಸ ಮಾಡೋರು ಇರ್ತಾರೆ, ತಪಸ್ ಮಾಡೋರು ಇರ್ತಾರೆ, ಧ್ಯಾನ ಮಾಡೋರು ಇರ್ತಾರೆ. ಇವರೆಲ್ಲರೂ ಕೂಡ ಧ್ಯಾನಾಭ್ಯಾಸಕ್ಕೆ ಮುದ್ರೆ ಸಹಿತ ಕೂರದಿದ್ದರು, ನಿರ್ದಿಷ್ಟವಾಗಿ ಭಗವಂತನನ್ನ ಕುರಿತು ಸ್ಮರಣೆಯನ್ನು ಮಾಡದಿದ್ದರು, ಇಂತಹ ಪರಿಸರದಲ್ಲಿ ಇರ್ತಕ್ಕಂಥ ಜೀವಗಳಿಗೆ ಮನುಷ್ಯನಿಂದ ಉತ್ಪನ್ನವಾಗ್ತಕ್ಕಂಥ ಹೆಚ್ಚು ಹಾನಿಕಾರಕ ಸಂಕಲ್ಪಗಳು. ಗಮನಿಸಿ, ಎಲ್ಲ ಕೆಟ್ಟದ್ದನ್ನೇ ಆಲೋಚನೆ ಮಾಡೋದಿಲ್ಲ, ಎಲ್ಲ ಕೆಟ್ಟ ಜನರೇ ಇರೋದಿಲ್ಲ. ಯಾವುದೇ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಆಲೋಚನೆ ಮಾಡಲಿ, ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಆಲೋಚನೆ ಮಾಡಲಿ, ಅವರ ಜೀವನದ ನಡೆನುಡಿಗಳಿಗೆ ಸಂಬಂಧಪಟ್ಟಂತೆ ಆಲೋಚನೆ ಮಾಡಿದ್ರೂ ಕೂಡ ಆ ಸಂಕಲ್ಪಗಳೆಲ್ಲವೂ ಕೂಡ ಒಂದಕ್ಕೊಂದು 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 ಘರ್ಷಣೆ ಆಗ್ತಾನೇ ಇರ್ತಾ. ಈ ಸಂತೆ ನಡೀತಕ್ಕಂಥ ಜಾಗದಲ್ಲಿ ನೀವು ನೋಡಿ, ಅಥವಾ ಒಂದು ಯಾವುದೋ ಕ್ರೀಡಾಂಗಣದಲ್ಲಿ ಇರ್ತಕ್ಕಂಥ ಜನಗಳ ಗುಂಪನ್ನು ನೀವು ನೋಡಿ, ಅಥವಾ ಸಿನಿಮಾ ಮಂದಿರಗಳಲ್ಲಿ ಇರ್ತಕ್ಕಂಥ ರಾಶಿಗಳ ಮನುಷ್ಯ ರಾಶಿಯನ್ನು ನೀವು ನೋಡಿ, ಅಲ್ಲಿ ಎಷ್ಟು ಜನ ಯಾವ ಯಾವ ರೀತಿಯಾಗಿ, ಇದೇ ರೀತಿಯಾಗಿ ನೀವು ಎಲ್ಲಿ ಬೇಕಾದ್ರೂ ಲೆಕ್ಕಕ್ಕೆ ತಗೋಬೋದು. ಜನಗಳು ತುಂಬಿರ್ತಕ್ಕಂಥ ತಾಣಗಳು, ಆ ಜಾಗಗಳನ್ನು ನೀವು ತಗೊಂಡ್ರೆ ಎಷ್ಟು ಜನ ಯಾವ ರೀತಿಯಾಗಿ ಅವರ ಜೀವನಕ್ಕೆ ಸಂಬಂಧಪಟ್ಟಂತೆ, ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ, ಈ ಥರ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವರಲ್ಲಿ ಆಲೋಚನೆಗಳು ಉತ್ಪನ್ನ ಆಗ್ತಾನೆ ಇರ್ತವೆ. ಅದೆಲ್ಲವೂ ಕೂಡ ಆ ದೇಹದಲ್ಲಿ ವಾಯು ಇದೆ, ಆ ವಾಯುವಿನ ಮೂಲಕ ಪೂರ್ಣ ಸುತ್ತಲೂ ಇರ್ತಕ್ಕಂಥ ವಾಯುವಿನಲ್ಲಿ ಸಂಚಾರ ಆಗುತ್ತೆ. ಬೇರೆಯವರ ಸಂಕಲ್ಪಗಳು, ಬೇರೆಯವರ ಸಂಕಲ್ಪಗಳು, ಹೀಗೆ ಎಲ್ಲರ ಸಂಕಲ್ಪಗಳು ಕೂಡ ಏನಾಗುತ್ತೆ, ಆ ಒಂದು ಕ್ಲ್ಯಾಶಿಂಗ್ ಆಗ್ತಕ್ಕಂಥದ್ದು, ಆ ಸಂಕಲ್ಪಗಳ ಘರ್ಷಣೆ ಆಗ್ತಕ್ಕಂಥದ್ದು. ಈ ಕಾರಣದಿಂದ ಏನಾಗುತ್ತೆ, ಈ ಒಂದು ಶೂನ್ಯ ಧ್ಯಾನ ಸ್ಥಿತಿ ಅಥವಾ ಶೂನ್ಯ ಶಾಂತ ಸಕಾರಾತ್ಮಕ ಸ್ಥಿತಿ ಜೀವಕ್ಕೆ ಯಾವುದೇ ಕಾರಣಕ್ಕೂ ಲಭ್ಯ ಆಗೋದಿಲ್ಲ. ಮೇಲ್ನೋಟಕ್ಕೆ ನೋಡಿದರೆ ಮನುಷ್ಯ ಈ ಭೂತತ್ವ ಜಲತತ್ವದಿಂದ ಕೂಡಿರುವ ಕಾರಣ ಈ ಒಂದು ಇಂದ್ರಿಯಗಳಿಗೆ, ಅದರಲ್ಲಿ ವಿಶೇಷವಾಗಿ ಕಣ್ಣುಗಳಿಗೆ ನೋಡಲಿಕ್ಕೆ ಕಾಣ್ ಕಾಣುತ್ತೆ ಮನುಷ್ಯ. ಆದರೆ ನೀವು ಗಮನಿಸಿ, ಈ ಭೂತತ್ವ ಜಲತತ್ವ ರಹಿತವಾಗಿಯೂ ಕೂಡ ದೇಹ ಈ ಇನ್ನೂ ಮೂರು ತತ್ವಗಳೊಂದಿಗಿದ್ದು ಸದಾ ಕಾಲ ವಾಯುತತ್ವದೊಂದಿಗೆ, ಆಕಾಶತತ್ವದೊಂದಿಗೆ, ಅಗ್ನಿತತ್ವದೊಂದಿಗೆ ಎಲ್ಲಿ ಬೇಕು ಅಂದರೂ ಸಂಚರಿಸ್ತಾ ಇರುತ್ತೆ. ಅಯ್ಯೋ, ನಾವಿರೋದು ಐದರಿಂದ ಆರಡಿ, ನಾವು ಎಲ್ಲಿ ಸಂಚರಿಸ್ಲಿಕ್ಕಾಗತ್ತೆ ಅಂತೀರ. ನೀವು ಗಮನಿಸಿ, ನೀವು ಸೇವನೆ ಮಾಡ್ತಕ್ಕಂಥ ವಾಯು ಏನಿದೆ ಅದನ್ನು ನೀವು ಕಾರ್ಬನ್ ಡೈಆಕ್ಸೈಡ್ ಆಗಿ ಬಿಡುಗಡೆ ಮಾಡ್ತೀರ, ಉಸಿರನ್ನು ತಗೋತೀರ. ಆ ಉಸಿರನ್ನು ತಗೊಂಡ್ರೆ ಆ ಉಸಿರು ನಷ್ಟ ಆಗುತ್ತಾ? ವಾಯು ನಷ್ಟ ಆಗುತ್ತಾ ಹೇಳಿ? ಯಾವ ಸೆಲ್ಗಳು ಎಷ್ಟು ಬೇಕೋ ಅಷ್ಟು ವಾಯುವನ್ನು ಸ್ವೀಕರಿಸ್ತಾವೆ, ಉಳಿದಂಥ ವಾಯುವನ್ನು ಬಿಡ್ತಾವೆ. ಈಗ ಬಿಟ್ಟಂಥ ವಾಯು ಅದು ಕಾರ್ಬನ್ ಡೈಆಕ್ಸೈಡ್ ರೂಪದಲ್ಲಿರುತ್ತೆ ಮತ್ತು ವಾಯುವಿನ ರೂಪದಲ್ಲೂ ಕೂಡ ಈ ದೇಹದ ರೋಮಗಳ ಮೂಲಕ ಏನು ಸಂಚಾರ ಆಗ್ತಾ ಇರುತ್ತೆ, ಹೊರಗಡೆ ಹೋಗ್ತಕ್ಕಂಥದ್ದು, ಶಾಖ ಬರ್ತಕ್ಕಂಥದ್ದು, ವಾಯು ಹೋಗ್ತಕ್ಕಂಥದ್ದು, ಈ ರೀತಿಯಾಗಿ ಏನು ಸಂಚಾರ ಆಗ್ತಾ ಇರುತ್ತೆ. ಅದು ಒಂದು ಜಾಗದಿಂದ ವಾಯು ಎಲ್ಲಿಯವರೆಗೆ ಹರಡಿದೆ ಅಲ್ಲಿವರೆಗೂ ಕೂಡ ಹರಡ್ಕೋತಾನೆ ಇರುತ್ತೆ, ಎಲ್ಲರ ದೇಹದಲ್ಲೂ ಕೂಡ ಅಷ್ಟೇ. ಅದಕ್ಕೆ ಎನರ್ಜಿ, ಈ ಜೀವ ಎಂಬತಕ್ಕಂಥದ್ದೇನಿದೆ ಎನರ್ಜಿ ಪ್ರತಿಯೊಬ್ಬರು ಕೂಡ ಬಲೆಯ ರೀತಿಯಾಗಿ ಕನೆಕ್ಟ್ ಇರ್ತಕ್ಕಂಥದ್ದು. ಹಾಗಾಗಿ ಎಲ್ಲರ ಜೀವಗಳಲ್ಲಿರ್ತಕ್ಕಂಥ ಭಾವನೆಗಳನ್ನು ನೀವು ನೋಡಿದ್ರೆ, ಭಾಷೆಗಳು ಗೊತ್ತಾಗದೇ ಇದ್ರು ಅವ್ರ ಕಣ್ಣಲ್ಲಿ ನೀರು ನೋಡಿದ್ರೆ ದುಃಖ ಅಂತೇವೆ, ನಗು ನೋಡಿದ್ರೆ ಸಂತೋಷ ಅಂತ ಕರಿತೇವೆ, ಅಥವಾ ನೋವಾದರೆ ಅವ್ರು ಕಿರ್ಚ್ಕೊಳ್ತಕ್ಕಂಥದ್ದನ್ನು ನಾವು ನೋಡ್ತೇವೆ, ಅಥವಾ ಒಂದು ಉಲ್ಲಾಸದಿಂದ ಇದ್ದಂತಹ ಪಕ್ಷದಲ್ಲಿ ಉಲ್ಲಾಸವನ್ನು ನಾವು ಕಾಣ್ತೇವೆ. ಅಂದರೆ ಯಾವುದೇ ಮನುಷ್ಯ ಆಗಿರಲಿ, ಎಲ್ಲೇ ಇರಲಿ, ಅವರಲ್ಲಿ ಜೀವ ಭಾವ ಎಂಬತಕ್ಕಂಥದ್ದೇನಿದೆ ಅದು ಏಕಸ್ವರೂಪ, ಅದು ಆತ್ಮಕ್ಕೆ ಆಧಾರವಾಗಿ ಇರ್ತಕ್ಕಂಥದ್ದು. ಹಾಗೆ ಪ್ರಕೃತಿಯಲ್ಲಿ ಈ ತತ್ವಗಳು ಕೂಡ ಎಲ್ಲ ಚಲಿಸ್ತಾನೆ ಇರ್ತಾವೆ. ಅಂಥ ಸಂದರ್ಭದಲ್ಲಿ ಈ ಶೂನ್ಯ ಧ್ಯಾನ ಸಾಮಾನ್ಯವನ್ನು ಜೀವನವನ್ನು ಮಾಡ್ತಕ್ಕಂಥವ್ರು ಕೂಡ ಇರುತ್ತೆ. ಅದಕ್ಕೆ ಅವರು ವಿಶೇಷವಾಗಿ ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಭಕ್ತಿ ಪೂಜೆ ಕೈಕರ್ಯಗಳನ್ನು ಮಾಡದೇ ಇದ್ರು, ಜಪ ತಪಾದಿಗಳನ್ನು ಮಾಡದೇ ಇದ್ರು, ವಿಶೇಷವಾಗಿ ಧ್ಯಾನಾಭ್ಯಾಸವನ್ನು ಮಾಡದೇ ಇದ್ರು, ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ದೇ ಇದ್ರೂ ಕೂಡ ಅವರು ಆರೋಗ್ಯಪೂರ್ಣವಾಗಿರ್ತಾರೆ. ಒಂದು ತೊಂಬತ್ತು ತೊಂಬತ್ತೈದು ಈ ರೀತಿ ವರ್ಷಗಳವರೆಗೂ ಕೂಡ ನೀವು ನೋಡಿದ್ರೆ ಮೂರನೇ ಕೋಲು, ಊರ್ಗೋಲು ಅಂತ ಕರಿತೇವೆ, ಆ ಕೋಲು ಇಲ್ಲದೆ ನಡೀತಾರೆ, ಕಣ್ಣಿಗೆ ಕನ್ನಡಕ ಇಲ್ಲದೆ ನಡೀತಾರೆ, ಕಾಲಿಗೆ ಪಾದರಕ್ಷೆಗಳಿಲ್ಲದೆ ನಡೀತಾರೆ. ಅವರಿಗೆ ಸೊಂಟ ನೋವು ಬರೋದಿಲ್ಲ, ಬೆನ್ನು ನೋವು ಬರೋದಿಲ್ಲ, ಯಾವುದೇ ಮೂಳೆಗಳು ನೋವು ಬರೋದಿಲ್ಲ, ಮಂಡಿ ನೋವು ಬರೋದಿಲ್ಲ, ಪಾದಗಳ ನೋವು ಬರೋದಿಲ್ಲ. ಏಕೆಂದರೆ ಅವರು ಜೀವಿಸ್ತಕ್ಕಂಥ ವಿಧಾನದಲ್ಲಿ ಈ ಶೂನ್ಯ ಧ್ಯಾನ ಸ್ಥಿತಿನಲ್ಲೇ ಇರುತ್ತೆ ಜೀವ. ಈ ಶೂನ್ಯ ಧ್ಯಾನ ಅಂದರೆ ಏನು ಧ್ಯಾನಾಭ್ಯಾಸ ಮಾಡುವ ವಿಭಾಗದಲ್ಲಿ ನೋಡೋಣ. ಈ ರೀತಿಯಾದಂಥ ಸಂದರ್ಭದಲ್ಲಿ ಎಲ್ಲಿ ಸಂಕಲ್ಪಗಳು ಘರ್ಷಣೆ ಆಗೋದಿಲ್ಲ, ಆ ಶಾಂತವಾದಂತಹ ಅನಾಹದ ನಾದ ಇಡೀ ಪ್ರಪಂಚಾದ್ಯಂತ ಇದೆ. ಆ ನಾದದ ಸ್ವರದೊಂದಿಗೆ ಇರುವ ಕಾರಣ ಅವರು ದೀರ್ಘಕಾಲ ಬದುಕ್ತಾರೆ, ಆರೋಗ್ಯವಾಗಿರ್ತಾರೆ, ಸಕಾರಾತ್ಮಕವಾಗಿರ್ತಾರೆ. ವಿಚಾರಗಳಲ್ಲಿ ಶುದ್ಧತೆ ಇರುತ್ತೆ, ವಿಚಾರಗಳಲ್ಲಿ ನಿರ್ದಿಷ್ಟತೆ ಇರುತ್ತೆ. ನಿರ್ಧಾರ ತಗೊಳ್ಳೋಕ್ಕೂ ಕೂಡ ಶಕ್ತಿ ಬೇಕಲ್ವ ಮನುಷ್ಯನಿಗೆ. ಆ ನಿರ್ಧಾರವನ್ನು ಶೂನ್ಯ ಧ್ಯಾನವನ್ನು ಮಾಡ್ತಕ್ಕಂಥವ್ರು ತಗೋತಾರೆ, ಯಾವುದೇ ಜಾಗದಲ್ಲಿರಲಿ, ಈ ಈ ದೇಶ ಆ ದೇಶ ಯಾವ ದೇಶದ ಸರಿ. ಈಗ ಧ್ಯಾನಾಭ್ಯಾಸವನ್ನು ಮಾಡೋದು ವಿಶೇಷವಾಗಿ ಈ ಶೂನ್ಯ ಧ್ಯಾನಾಭ್ಯಾಸವನ್ನು ಯಾರು ಎಲ್ಲೇ ಇರಲಿ, ಯಾವುದೇ ವಯಸ್ಸಿನವರಾಗಿರಲಿ, ಈ ಶೂನ್ಯ ಧ್ಯಾನಾಭ್ಯಾಸವನ್ನು ಮಾಡ್ಬೋದು. ಆದರೆ ಜಾಗ ಶುದ್ಧವಾಗಿರ್ತಕ್ಕಂಥದ್ದು ಅವಶ್ಯವಾಗಿ ಬೇಕು. ಸುತ್ತಲೂ ಇರ್ತಕ್ಕಂಥ ಕಾರ್ಖಾನೆಗಳ ಹೊಗೆ ಅಥವಾ ಯಾವುದೋ ಡಸ್ಟು ಪೊಲ್ಯೂಷನ್ ಇರ್ತಕ್ಕಂಥ ವಾಸನೆ, ವಾಯುತತ್ವದಲ್ಲಿ ವಾಸನೆ, ಕೊಳಕಿನ ವಾಸನೆ ಅಥವಾ ಇತ್ಯಾದಿ ತ್ಯಾಜ್ಯ ವಸ್ತುಗಳು ಅಥವಾ ಆಹಾರಾದಿ ಕೊಳೆತಂತಹ ವಸ್ತುಗಳು, ಆಹಾರದಿಂದ ಬರ್ತಕ್ಕಂಥ ದುರ್ನಾತ, ಇಂತಹ ವಾಯುಮಂಡಲದಿಂದ ಶೂನ್ಯ ಧ್ಯಾನ ಸಾಧ್ಯ ಆಗೋದಿಲ್ಲ. ಬದಲಿಗೆ ವಿಶೇಷವಾಗಿ ಶುದ್ಧ ಜಾಗಗಳು, ವಾಯುತತ್ವ ಚೆನ್ನಾಗಿರ್ತಕ್ಕಂಥ ಜಾಗದಲ್ಲಿ ಮನುಷ್ಯ ಧ್ಯಾನಾಭ್ಯಾಸವನ್ನು ಮಾಡಿದ್ರೆ ಅದು ಶೂನ್ಯ, ಯಾವುದೇ ವಿಷಯ ಇಲ್ಲ, ಯಾವುದೇ ದೇಹಕ್ಕೆ ಶಕ್ತಿ ಬೇಕು ಅನ್ನೋ ವಿಚಾರ ಇಲ್ಲ, ಮಾನಸಿಕ ಬಲ ಹೆಚ್ಚಿಸ್ಕೋಬೇಕು, ಯಾವುದೂ ಕೂಡ ಉದ್ದೇಶನೇ ಇಲ್ಲ. ಕೇವಲ ಶೂನ್ಯ ಧ್ಯಾನ, ಶಾಂತವಾಗಿರ್ತಕ್ಕಂಥ, ಅದಕ್ಕೆ ನಾವು ಇನ್ನೊಂದು ಹೆಸರು ಮೌನ ಧ್ಯಾನ ಅಂತ ಕರಿತೇವೆ. ಈ ಒಂದು ಶೂನ್ಯ ಸ್ಥಿತಿಯಲ್ಲಿ ಯಾರೇ ಆಗಲಿ ಕೂತ್ಕೊಂಡಿದ್ರು ಕೂಡ ನೇರವಾಗಿ ಮೇರುದಂಡವನ್ನು ನೇರವಾಗಿರಿಸಿ ಕೂತ್ಕೊಳ್ತಕ್ಕಂಥ ಅಭ್ಯಾಸವನ್ನು ನೀವು ಮಾಡಿದ್ರೆ ಕೇವಲ ಆಕಾಶ ತತ್ವವನ್ನು ಮಾತ್ರ, ಅಂದರೆ ಆಕಾಶದ ಸ್ಮರಣೆಯನ್ನು ನೀವು ಮಾಡ್ತಾ ಭೂಮಿ ಮೇಲೆ ಜನ, ಭೂಮಿ, ನಿಮ್ಮ ಮನೆ, ನಿಮ್ಮ ಕೆಲಸ, ನಿಮ್ಮ ಹಣ, ನಿಮ್ಮ ವಿಚಾರ, ನಿಮ್ಮ ಕಾರ್ಯ, ಕಲೆ, ಚಟುವಟಿಕೆ, ಉದ್ಯಮ, ವ್ಯವಸ್ಥೆ, ಏನೇ ಸಂಬಂಧಗಳೇನೇ ಆಗಿರ್ಬೋದು, ಯಾವ ಆಲೋಚನೆಯೂ ಇಲ್ಲದೆ ಕೇವಲ ಆಕಾಶವನ್ನು ಮಾತ್ರ ಗಮನಿಸುತ್ತಾ ಯಾರು ಶೂನ್ಯ ಧ್ಯಾನವನ್ನು ಮಾಡ್ತಾರೆ ಅವರ ದೇಹದಲ್ಲಿನ ರೋಗರುಜಿನಗಳು ನಿವಾರಣೆ ಆಗ್ತಾವೆ, ಮಾನಸಿಕ ಸಮಸ್ಯೆಗಳು ನಿವಾರಣೆ ಆಗ್ತಾವೆ, ಆಯಸ್ಸಿನ ಹೆಚ್ಚಳ ಆಗ್ತಕ್ಕಂಥದ್ದು, ಯಾವುದು ಅಕಾಲ ಮೃತ್ಯುಗೆ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರೋದಿಲ್ಲ. ನಿರ್ಧ ನಿರ್ಧಾರದಲ್ಲಿ ನಿರ್ದಿಷ್ಟತೆ, ಯಾವುದೇ ಗುರಿಯನ್ನು ಸಾಧಿಸುವಲ್ಲಿ ಜೀವ ಹಿಂದೇಟು ಹಾಕೋದಿಲ್ಲ, ಆ ನಿಶ್ಚಯವಾಗಿ ಗುರಿ ಸಾಧಿಸೋದ್ರಲ್ಲಿ ಮುಂದೆ ಇರುತ್ತೆ. ಈ ಶೂನ್ಯ ಧ್ಯಾನಾಭ್ಯಾಸವನ್ನು ನೀವು ಮಾಡೋದ್ರಿಂದ ಮನೆಯಲ್ಲಿ ಸಂತೋಷದ ವಾತಾವರಣ, ಸಕಾರಾತ್ಮಕ ವಾತಾವರಣ, ಕೆಲಸಗಳಲ್ಲಿ ಹೆಚ್ಚಳ, ಕೆಲಸಗಳಲ್ಲಿ ಯಶಸ್ಸು, ಹಣಕಾಸಿನ ಅನುಕೂಲ, ನಿಮ್ಮ ಕಾರ್ಯಾವಳಿಗಳಲ್ಲಿ ವ್ಯವಸ್ಥಿತವಾದಂತಹ ಯಶಸ್ಸು ಕೂಡ ನಿಮಗೆ ಲಭ್ಯ ಆಗುತ್ತೆ. ಈ ಶೂನ್ಯ ಸ್ಥಿತಿ ದೇಹಕ್ಕೂ ಜೀವಕ್ಕೂ ಆತ್ಮಕ್ಕೂ ಮೂರರ ಕಲ್ಯಾಣಕ್ಕೂ ಕೂಡ ಸಹಕಾರಿಯಾಗಿದೆ. ಇದನ್ನು ಯಾರು ಬೇಕಾದರೂ ಶುದ್ಧ ಸ್ಥಳದಲ್ಲಿ ಆಚರಣೆ, ಮಕ್ಕಳು, ದೊಡ್ಡವರು, ಮುದುಕರು ಯಾರು ಬೇಕಾದರೂ ಕೂಡ ಶುದ್ಧ ಸ್ಥಳದಲ್ಲಿ ಆಚರಣೆ ಮಾಡ್ಬೋದು. ಶಾಂತವಾಗಿ ಕೂತ್ಕೊಂಡು ಆಕಾಶವನ್ನು, ಆಕಾಶ ತತ್ವವನ್ನು ನೀವು ಆ ಶೂನ್ಯ ಕಾಯ ಸ್ಥಿತಿಯನ್ನು ನೀವು ಗಮನಿಸ್ತಕ್ಕಂಥದ್ದು. ಇಷ್ಟು ನೀವು ಗಮನಿಸಿದ್ರೂ ಸಾಕು. ಜೊತೆಗೆ ಭಗವಂತನನ್ನು ಕೂಡ ನೀವು ಸ್ಮರಣೆ ಮಾಡಿದ್ರೆ ಬಲ್ಲೆ ಬಲ್ಲೆ ಅಂದರೆ ತುಂಬ ಅನುಕೂಲ. ಆದರೆ ಈ ಶೂನ್ಯ ಸ್ಥಿತಿಯ ಧ್ಯಾನದಲ್ಲಿ ಹೆಚ್ಚಿನ ಮಟ್ಟಿನ ಜ್ಞಾನ ಪ್ರಾಪ್ತಿಯಾಗುತ್ತೆ, ಜೀವಕ್ಕೆ ಶಕ್ತಿ ಪ್ರಾಪ್ತಿಯಾಗುತ್ತೆ, ಆತ್ಮಕ್ಕೆ ಬಲ ಪ್ರಾಪ್ತಿಯಾಗುತ್ತೆ, ಸಕಾರಾತ್ಮಕ ಶಕ್ತಿಗಳ ಸಂಪರ್ಕ ಆಗುತ್ತೆ. ದೈವದ ಕೃಪೆ ಅನುಗ್ರಹ ಇದ್ದರೆ ನಿಮಗೆ ದೈವ ದರ್ಶನ, ದೈವ ಕೃಪೆ, ದೈವ ಸಂಪರ್ಕ ಈ ರೀತಿಯ ಅನುಕೂಲಗಳು ಕೂಡ ಲಭ್ಯ ಆಗುತ್ತೆ. ಮನಸ್ಸು ಶಾಂತ ಆಗುತ್ತೆ, ಸಕಾರಾತ್ಮಕ ಆಗುತ್ತೆ. ನಿಮ್ಮಲ್ಲಿ ನಿಶ್ಚಯ ದೃಢತೆ ಎಂಬುದನ್ನು, ನಿಮ್ಮಲ್ಲಿ ಉಲ್ಲಾಸ, ಸಂತೋಷ ಅನ್ನೋದನ್ನು ನೀವೇ ಸ್ವಯಂವಾಗಿ ಕಾಣ್ಬೋದು. ಈ ರೀತಿಯಾಗಿ ಒಂದು ತಿಂಗಳು ಅಭ್ಯಾಸ ನೀವು ಮಾಡಿ ಎಂಥದ್ದೇ ಸಮಸ್ಯೆಗಳಿದ್ರೂ ಕೂಡ ಹಂತ ಹಂತವಾಗಿ ನಿಮಗೆ ಕಡಿಮೆ ಆಗುತ್ತೆ. ನೀವು ಧ್ಯಾನಾಭ್ಯಾಸ ಮಾಡುವ ದಿನದಿಂದಾನೇ, ಈ ಶೂನ್ಯ ಧ್ಯಾನಾಭ್ಯಾಸವನ್ನು ಮಾಡುವ ದಿನದಿಂದಾನೇ ನೀವು ಪರಿಣಾಮವನ್ನು ಕೂಡ ಗಮನಿಸ್ಬೋದು ಅಂತ ಹೇಳ್ತಾ ಅವಶ್ಯವಾಗಿ ಯಾರು ಬೇಕಾದರೂ ಈ ಅಭ್ಯಾಸವನ್ನು ಮಾಡ್ಬೋದು. ಆಕಾಶ ತತ್ವವನ್ನು ಗಮನಿಸ್ತಕ್ಕಂಥದ್ದು ಮುಖ್ಯ ಅಂತ ಹೇಳ್ತಿ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.